ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ ಈ ಥರ ಒಂದು ಸೈಡ್ ಓಪನ್ ಇರೋದು, ಫ್ರಂಟ್ ಕ್ಲೋಸ್ ನೆಕ್ ಆಗಿರುವಂಥ ಬ್ಲೌಸ್ನ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ನಮ್ಮ ನಾನು ಮಾರ್ಕಿಂಗ್ ಮಾಡೋದು, ನಾನು ಎಕ್ಸ್ಪ್ಲೈನ್ ಮಾತಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊತೀರ. ಅವಾಗ ನಾನು ಹೇಳ್ತೀನಿ ಯಾವ ಥರ ಮೆಜರ್ಮೆಂಟ್ಗೆ ಹೆಂಗೆ ಮಾರ್ಕ್ ಹಾಕ್ಕೋಬೇಕು ಅನ್ನೋದು ತೋರಿಸ್ಕೊ, ಅದೆಲ್ಲ ಮಿಸ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ. ಅದೇ ರೀತಿ ನಮಗೆ ನಿಮ್ಗೇನಾದರೂ ಡೌಟ್ ಬಂತು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಮಗೆ ಕಾಲ್ ಆದರೂ ಮಾಡಿ, ಇಲ್ಲ ಅಂದರೆ ಮೆಸೇಜ್ ಆದರೂ ಮಾಡಿ, ಇಲ್ಲ ಕಾಮೆಂಟ್ ಆದರೂ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಮಾಡಿ, ಓಕೆನಾ? ಅದೇ ರೀ ವಿಡಿಯೋನ ನಿಮ್ಗೆ ಏನು ಬೇಕು ಅನ್ನೋದನ್ನ ಹೇಳಿದ್ರು ಅದನ್ನು ನಾನು ಸೇಮ್ ಇನ್ನೊಂದು ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಅದೇ ರೀತಿ ಲೇಟ್ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ರಫ್ ಆಗಿ ಈ ಥರ ಬರ್ಕೊಂಡಿರ್ತೀನಿ ಕಸ್ಟಮರ್ ಕೊಡಬೇಕಾದ್ರೆ. ಈ ಥರ ಮೆಜರ್ಮೆಂಟು ಈ ಥರ ಶೇಪ್ ಬರ್ಕೊಂಡಿದ್ದೀನಿ. ಆ ಶೇಪ್ ಬಂದ್ಬಿಟ್ಟು ಫೋಟೋ ಕಳಿಸಿದ್ದಾರೆ ಕಸ್ಟಮರು, ನೋಡಿ ಈ ಥರ ಇದೆ. ಈ ಥರ ಶೇಪ್ನ ಕಟಿಂಗು ಸ್ಟಿಚಿಂಗು ಎರಡನ್ನೂ ತೋರಿಸ್ಕೊಡ್ತಾ ಇದ್ದೀನಿ. ಸ್ಲೀವ್ಸ್ ಆ್ಯಸ್ it is ಹಿಂದೆ ವಿಡಿಯೋ ಮಾಡ್ದಂಗೆ ಬಫ್ ಸ್ಲೀವ್ಸ್ ಇದೆ, ಅದಕ್ಕೋಸ್ಕರ ಅದು ಬಫ್ ಸ್ಲೀವ್ಸ್ ಹಂಗೆ ಮಾಡಿದ್ದೀನಿ. ಇದು ಇವಾಗ ಮಾರ್ಜಿನ್ ಲೆಕ್ಕ ಹಾಕಿದ್ದೀನಿ. blouse ಲೆಂತ್ ಬಂದ್ಬಿಟ್ಟು ಹದಿನಾಲ್ಕಿದೆ, ಹದಿನಾಲ್ಕು. ಆರ್ಮೋಲು ಸೆವೆಂಟೀನ್ ಆ್ಯಂಡ್ ಹಾಫ್ ಇದೆ. ಬ್ಯಾಕ್ ಕ್ಲೋಸ್ ನೆಕ್ ಬೇರೆ ಇದೆ, ಅದಕ್ಕೆ ಆರೂವರೆ ಆರು ಆರು ಮುಕ್ಕಾಲೇ ಬೇಕು. ಬ್ಯಾಕ್ ಡೀಪ್ ಲೆವೆನ್ ಇದೆ, ಲೆವೆನ್ಗೆ ಹಾಕ್ಕೊತಿದ್ದೀನಿ, ಆರು ಮುಕ್ಕಾಲು. ಮತ್ತು ಇದು blouse ಲೆಂತ್ ಮಾರ್ಕಿಂಗು, ಇದು ಮಾರ್ಜಿನ್ದು, ಇದು ಹಾರ್ಮಲ್ ಡೌನ್ದು, ಇದು ಬ್ಯಾಕ್ ಡೀಪ್ದು. ಇವಾಗ ತರ್ಟಿ ಫೋರ್ ಅಂದರೆ ಎಂಟೂವರೆ ಇದೆ, ಎಂಟೂವರೆಗೆ ಬ್ಯಾಕ್ ಡಾಟ್ಗೆ ಮತ್ತು ಇದು ಮಾರ್ಜಿನ್ಗೆ. ಡಾಟ್ ಇಲ್ಲಿ ಹೊಡೆದ್ರೆ ಸ್ವಲ್ಪ ಶಿಂಕ್ ಆಗುತ್ತಲ್ಲ, ಅದಕ್ಕೋಸ್ಕರ ಡಾಟ್ ಮಾರ್ಜಿನ್ಗೆ. ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಇದೆ. ಕ್ಲೋಸ್ ನೆಕ್ ಆಗಿರೋದ್ರಿಂದ ನೀವು ತರ್ಟಿ ಏಯ್ಟೇ ಇಟ್ಕೊಳ್ಳಿ, ಏನು ಪ್ರಾಬ್ಲಮ್ ಬರೋಲ್ಲ. ಇದು ಅಂದಾಜಾಗಿ ಮೂರು ಇಟ್ಕೊಳ್ಳೋಣ, ಆಮೇಲೆ ಕಟ್ ಮಾಡಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳೋಣ. ಬ್ಯಾಕ್ ನೆಕ್ಕು ಇದು ಮಾಡ್ತೀವಲ್ಲ, ಆವಾಗ ಚೆಕ್ ಮಾಡ್ಕೊಳ್ಳೋಣ.
ಶೋಲ್ಡರ್ ಬಂದ್ಬಿಟ್ಟು ಫಿಫ್ಟೀನ್ ಇದೆ, ಫಿಫ್ಟೀನ್ ಇಟ್ಕೊಂಡ್ಬಿಡಿ. ಸ್ವಲ್ಪ ಕ್ಲೋಸ್ ಬೇಕು ಅಂದಿದ್ದಾರೆ, ಅದಕ್ಕೆ ಏನು ಮಾಡೋಣ, ಮೂರುವರೆಗೆ ಇಟ್ಕೊಳ್ಳೋಣ. ಇದು ಮೂರುವರೆ, ಯಾಕಂದರೆ ಕ್ಲೋಸ್ ನೆಕ್ಕಲ್ಲ. ಇದು ಇದು ತ್ರೀ ಇಂಚ್ ಡೌನು, ಇದು ಮೂರುವರೆ, ಇದು ಮೂರು ಇಟ್ಕೊಂಡು ಇಲ್ಲಿಗೊಂದು ಲೈನು, ಇದು ಹಿಂಗೊಂದು ಲೈನು, ಇದು ಬೋಟ್ ಥರ. ಆದರೆ ಇನ್ನೂ ಒಂದು ಅರ್ಧ ಇಂಚ್ ಮೇಲೆ ಎತ್ಕೊಳ್ಳಿ, ಏನಾಗಲ್ಲ. ಇದು ಡಾಟ್ಗೆ, ಇದು ಚೆಸ್ಟ್ ಮೆಜರ್ಮೆಂಟು, ಇದು ಮಾರ್ಜಿನ್ಗೆ, ಇದು ಶೋಲ್ಡ್ರಿಂದ ಆರ್ಮೋಲ್ ಸ್ಟ್ರೈಟು. ಕ್ಲೋಸ್ ನೆಕ್ಕಿಗೆ ಸ್ವಲ್ಪ ಹಿಂಗೆ ಶೋಲ್ಡ್ರಿಂದ ಆರ್ಮೋಲ್ಗೆ ಸ್ವಲ್ಪ ಹಿಂಗೆ ಕ್ರಾಸ್ ತಗೋಬೇಕು. ಮತ್ತು ಇದು ಈ ಥರ ಮಾರ್ಕಿಂಗ್. ಇವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳೋಣ, ಯಾಕಂದರೆ ಕಟ್ ಮಾಡೋದ್ಮೇಲೆ ಏನು ಮಾಡ್ಕೊಳ್ಳಲ್ಲ. ಫೋರ್ಟೀನ್ ಕರೆಕ್ಟಾಗಿದೆ, ಲೆವೆನ್ ಡೀಪ್ ಹಾಕಿದ್ದೀನಿ, ಎರಡೂವರೆ ಇಂಚ್ ಇದಿದೆ, ಆರ್ಮೋಲು ಹಾರನ್ ಕರೆಕ್ಟಾಗಿದೆ, ಸೇಮ್ ಇದೆ, ಚೆಸ್ಟ್ ಮೆಜರ್ಮೆಂಟು ಸೇಮ್ ಇದೆ, ಶೋಲ್ಡರು ಸೇಮೇ ಇದೆ. ಆರ್ಮೋಲ್ ಚೆಕ್ ಮಾಡ್ಕೊಳ್ಳೋಣ, ಸೆವೆಂಟೀನ್, ಓಕೆ ಡನ್. ಇವಾಗ ಕಟ್ ಮಾಡೋಣ. ಮಾರ್ಕಿಂಗ್ ಆದಮೇಲೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಕಟ್ ಮಾಡಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಕಟ್ ಮಾಡೋಕ್ಕೆ ಮುಂಚೆ ಒಂದ್ಸರಿ ಚೆಕ್ ಮಾಡಿಕೊಂಡು ಕತ್ರಿ ಹಾಕಿ. ಅದಾದಮೇಲೆ ಹಾರ್ಮೋಲು ಈ ಥರ ಕಟ್ ಮಾಡ್ಕೊಳ್ಳಿ. ಇದಿಷ್ಟು ಬ್ಯಾಕ್ ಆಗಿದೆ. ಇವಾಗ ಫ್ರಂಟ್ ಕಟ್ ಮಾಡೋಣ. ಫಸ್ಟು ಇಲ್ಲಿ ಚೆಸ್ಟ್ ಮಾರ್ಕ್ ಮಾಡ್ಕೊಳ್ಳೋಣ. ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಇದೆ, ತರ್ಟಿ ಏಯ್ಟ್ ಸೇಮ್ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಡೀಪು ಸೆವೆನ್ ಆ್ಯಂಡ್ ಹಾಫ್ ಇದೆ, ಸೆವೆನ್ಗೆ ಇಲ್ಲಿ ಲೈಟಾಗಿ ಒಂದು ಅರ್ಧ ಇಂಚ್ ಕ್ರಾಸು, ಇದು ಈ ಕಡೆ ಇಲ್ಲಿ ಮಾರ್ಕಿಂಗು ಈ ಥರ ರೌಂಡಾಗಿ ಮಾರ್ಕ್ ಮಾಡಿಕೊಂಡು ಫಸ್ಟು ನೆಕ್ ಕಟ್ ಮಾಡ್ಕೊಂಬಿಡೋಣ.
ಅದಾದಮೇಲೆ ಆರ್ಮೋಲು, ಅದಾದಮೇಲೆ ಚೆಸ್ಟ್ ಹೊಲ್ಕೊಂಬಿಡಿ. ಈ ಕಡೆದು ಕಟ್ ಮಾಡ್ಕೊ ಲೈಟಾಗಿ ಒಂದು ಅರ್ಧ ಇಂಚಷ್ಟು ಕ್ರಾಸು. ಇವಾಗ ಇಲ್ಲಿ ಮೆಜರ್ ಮಾರ್ಕಿಂಗ್ ಹೆಂಗಂತ ತೋರಿಸ್ತೀನಿ. ಟೆನ್ನು ತರ್ಟೀನ್ ಆ್ಯಂಡ್ ಹಾಫ್ ಇದೆ, ಇಲ್ಲಿಗೆ ತರ್ಟಿ ಸೆವೆನ್ ಇದೆಯಲ್ಲ, ಅಂದರೆ ಟ್ವೆಂಟಿ ಬರಬೇಕು. ಒಂದೂವರೆ ಇಂಚು ಎಕ್ಸ್ಟ್ರಾ ಬಂದರೆ ಕರೆಕ್ಟಾಗಿ ಬರುತ್ತೆ. ಇಷ್ಟು ಮಾರ್ಜಿನ್ ತಗೊಳ್ಳಿ ಸಾಕು. ಇದಿಷ್ಟು ಇದನ್ನು ಸೈಡಿಗೆ ಎತ್ಕೊಂಬಿಡಿ. ಇವಾಗ ಡಾಟ್ ಮಾರ್ಕಿಂಗು ಟೆನ್ನು ಫೋರ್ಟೀನು ನಾಲ್ಕು ಕಾಲು. ಇದು ನೋಡಿ ಟೆನ್ನು ತರ್ಟೀನ್ ಆ್ಯಂಡ್ ಹಾಫ್ ಬರಬೇಕು ಅರ್ಧ ಇಂಚ್ ಮಾರ್ಜಿನ್ಗೆ. ಆಮೇಲೆ ಈ ಕಡೆಯಿಂದ ಅಂದಾಜಾಗಿ ನಾಲ್ಕೂವರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮಾರ್ಜಿನ್ ಹೋದರೆ ನಾಲ್ಕು ಇಂಚ್ ಬರುತ್ತೆ. ಮತ್ತು ಇಲ್ಲಿ ಸೈಡ್ ಡಾಟು ಉಕ್ಸ್ ಪಟ್ಟಿ ಹತ್ರ, ಆಮೇಲೆ ಕ್ರಾಸ್ ಇದು ಈ ಕಡೆ ಮಾರ್ಜಿನ್ನು, ಇಲ್ಲಿಂದ ಇಲ್ಲಿಗೆ ಒಂದು ಕ್ರಾಸು. ಇವಾಗ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳಿ. ನೋಡಿ ಟೆನ್ ಆ್ಯಂಡ್ ಹಾಫ್ ಇದೆ. ಟೆನ್ ಅರ್ಧ ಇಂಚ್ ಮಾರ್ಜಿನ್ ಹೋದರೆ ಟೆನ್ ಬರುತ್ತೆ. ಚೆಸ್ಟು ತರ್ಟಿ ಸಿಕ್ಸ್ ಬರುತ್ತೆ, ಮೂರು ಇಂಚ್ ಎಕ್ಸ್ಟ್ರಾ ತರ್ಟಿ ಸೆವೆನ್ ಇದೆ. ತರ್ಟಿ ಸೆವೆನ್ ಪ್ಲಸ್ ಮೂರು ಇಂಚ್ ಎಕ್ಸ್ಟ್ರಾ ಬಂದಿದೆ ಅಂದರೆ ಡಾಟ್ಗಳೆಲ್ಲ ಇಟ್ಕೊಂಡಾಗ ಒನ್ ಇಂಚ್ ಇಂಕ್ ಆಗುತ್ತೆ. ಎರಡು ಇಂಚ್ ಇದ್ದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಿಂಗೆ ರೌಂಡ್ ಶೇಪ್ ಆಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಕ್ಲೋಸ್ ನೆಕ್ಕು, ಅದಕ್ಕೆ ಸ್ವಲ್ಪ ಮಾರ್ ಮಾರ್ಜಿನ್ ಸ್ವಲ್ಪ ಜಾಸ್ತಿ ಬರುತ್ತೆ. ಇದು ಫ್ರಂಟ್ ಶೇಪ್ ಜಾಸ್ತಿ ಬರುತ್ತೆ ಕ್ಲೋಸ್ ನೆಕ್ಕಿಗೆ. ಇದಿಷ್ಟು. ಮತ್ತು ಇದು ಸೈ ಆರ್ಮೋಲ್ ಡಾಟ್ ಇದು. ಅದಾದಮೇಲೆ ಇದು ಬೆಲ್ಟು, ಅದು ಮಾರ್ಜಿನು, ಇದು ಉಕ್ಸ್ಪಟ್ಟಿ ಮಾರ್ಜಿನು, ಇದು ಕೆಳಗಡೆ ಮಾರ್ಜಿನು. ಇವಾಗ ತರ್ಟಿ ಫೋರ್ ಇರೋದಲ್ಲ, ನಾಲ್ಕು ಕಾಲು, ಈ ಕಡೆ ಮಾರ್ಜಿನು ಎರಡು ಇಂಚು. ಏನು ಮೇಡಮ್ ಬರ್ತಾ ಇಲ್ವಾ ದಾರ? ಹಾಂ,
ಬಂತು.
ಮೂರು ಸ್ಟ್ಯಾಂಡರ್ಡ್ ಮೆಜರ್ಮೆಂಟು ಮೂರುವರೆ ಮೂರುವರೆ ಇಟ್ಕೊಂಡಿದ್ದೀನಿ. ಮೂರುವರೆ, ಎರಡೂವರೆ, ಮೂರುವರೆ. ಇದು ಸೇಮ್ ಅದೇ ಥರ ಬೆಂಡ್ ಥರ ತಗೋಬೇಕಿದು. ಅದಾದಮೇಲೆ ಚೆಕ್ ಮಾಡ್ಕೊಳ್ಳಿ, ಮೂರುವರೆ ಬರುತ್ತೆ. ಬ್ಯಾಕ್ ತಗೊಳ್ಳಿ, ಮೂರುವರೆ ಜಾಸ್ತಿ ಬರ್ತಾಯಿದೆ. ಆವಾಗ ಬೆಲ್ಟ್ನ ಸ್ವಲ್ಪ ಕಮ್ಮಿ ಮಾಡಿ, ಇದನ್ನ ಶೇಪ್ ತೆಗಿಯೋಕೆ ಹೋಗ್ಬೇಡಿ. ಬೆಲ್ಟ್ ಎಷ್ಟು ಸಣ್ಣ ಬಂದರೆ ಫಿಟ್ಟಿಂಗ್ ಅಷ್ಟು ನೀಟಾಗಿ ಬರುತ್ತೆ. ಅದಕ್ಕೆ ಬೆಲ್ಟ್ನ ಕಟ್ ಮಾಡಿಬಿಟ್ಟೆ. ಇವಾಗ ಮೂರುವರೆ ಒಂದು ಪಾಯಿಂಟು ಹ್ಞೂ ಇಷ್ಟು ಎಕ್ಸ್ಟ್ರಾ ಬರುತ್ತೆ. ಅದು ಸೈಡ್ ಡಾಟ್ಗೆ ಮಾರ್ಜಿನ್ ಇಟ್ಕೊಂಡ್ಬಿಡೋಣ. ಬೆಲ್ಟ್ ರೆಡಿ ಇದೆ. ಈ ಸೆಂಟರ್ ಡಾಟ್ ಎಷ್ಟು ಇಟ್ಕೋಬೇಕು ಅಂತಂದ್ರೆ ಇದು ಇದು ಮೆಜಿ ಇದು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈ ಡಾಟ್ ಎಷ್ಟು ಹಿಡಿಬೇಕು ಅಂತ ನೋಡ್ಕೊಳ್ಳೋದು, ಈ ಬೆಲ್ಟ್ ಪ್ರಕಾರ ಚೆಕ್ ಮಾಡ್ಕೊಳ್ಳೋಣ. ಬೆಲ್ಟ್ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ, ಡಾಟ್ ಜಾಸ್ತಿ ಆಯಿತು, ಇವಾಗ ಜಾಸ್ತಿ ಆಯಿತು. ಹ್ಞೂ ಕರೆಕ್ಟಾಗಿ ಬರ್ತಾಯಿದೆ. ಇಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಇದು ವೀಲ್ ಮಾರ್ಕು.
ಈಗ ಆಯಿತು. ಇವಾಗ ಬ್ಯಾಕ್ ನಾರ್ಮಲಾಗಿ ಕಟ್ ಮಾಡ್ಕೊ ಮಾರ್ಕ್ ಮಾಡ್ಕೊಂಡಿದ್ವಿ. ಶೇಪ್ ಯಾವುದಾದ್ರೂ ಮಾಡ್ಕೋಬೋದು, ಹಿಂಗೆ ರೌಂಡ್ ಮಾಡ್ಬೋದು, ಸ್ಕ್ವೇರ್ ಏನಾದರೂ ಮಾಡ್ಕೋಬೋದು. ಇವಾಗ ಅದನ್ನು ನಮ್ಮ ಸ್ಟೈಲಲ್ಲಿ ನಮ್ಗೆ ಎಷ್ಟು ಬೇಕು ಅಂತ ಕಟ್ ಮಾಡ್ಕೊಳ್ಳೋಣ. ಇದು ಇಲ್ಲಿಗೆ ಬೋಟ್ ನೆಕ್ಕು. ಹ್ಞೂ ಇವಾಗ ಬ್ಯಾಕ್ ನೆಕ್ ಶೇಪು ಕಟ್ ಮಾಡೋಣ. ಎಷ್ಟು ಬರುತ್ತೆ ಇದು ಸೆಂಟರು. ಡೀಪ್ ಇದು ಮಾರ್ಕ್ ಆಗಿಲ್ಲ, ಡೀಪ್ ಇಲ್ಲಿಗೆ ಬರಬೇಕು. ಜಾಸ್ತಿ ಅದಕ್ಕೆ ಸ್ಟೀಮ್ ಐರನ್ನು ಇದನ್ನು ಯೂಸ್ ಮಾಡಬೇಕು. ಇಲ್ಲಿಗಿರಲಿ ಸಾಕು, ಇನ್ನೂ ಬೇಡ ಅನ್ಸುತ್ತೆ, ಇಲ್ಲಿಗೆ ಸಾಕು. ಇದು ಈ ಥರ ಮಾರ್ಕ್ ಮಾಡಿ ಇವಾಗ ಕಟ್ ಮಾಡೋಣ ಶೇಪ್ನ. ನೋಡಿ ಹಿಂಗಿದೆ.
ಕಟ್ ಮಾಡಿಕೊಂಡ್ರೆ ಇಲ್ಲಿ ಓಪನ್ ಬರುತ್ತೆ, ಶೋ ಬಟನ್ ಬರುತ್ತೆ, ಆದರೆ ಫ್ರಂಟ್ ಹುಕ್ಸ್ ಬರುತ್ತೆ. ಅದಕ್ಕೆ ಈ ಥರ ಬರುತ್ತೆ. ಇಲ್ಲಿಂದ ಇಲ್ಲಿವರೆಗೂ ಪೋಟ್ಲಿ ಬಟನ್ ಬರುತ್ತೆ, ಈ ಕಡೆ ಪೈಪಿಂಗ್ ಬಂದ್ಬಿಡುತ್ತೆ. ಇಲ್ಲಿ ಶೋ ಬಟನ್, ಪಂಚ್ ಬಟನ್ ಅಂತೀವಲ್ಲ, ನಾನು ತೋರಿಸ್ಕೊಡ್ತೀನಿ ಆಮೇಲೆ. ಆ ಥರದ್ದು ಇಲ್ಲಿ ಮೂರು ಬರುತ್ತೆ, ಈ ಕಡೆ ಪೈಪಿಂಗ್ ಬರುತ್ತೆ. ಅದಾಗ ಇಲ್ಲಿ ಕ್ಲೋಸ್ ಆಗುತ್ತೆ, ಮಾಮೂಲಿ ಫ್ರಂಟು ಹೋಗ್ಸ್ ಬರುತ್ತೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ ಆಗಲಿ.